ಹೊಡ್ಕೊಳ್ಳಿ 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 ಹಿಂದಕ್ಕೆ ಹೊಡ್ಕೊಳ್ಳಿ.
ಸರ್, ನೀವು ಮೂರೇ ಜನ ಬನ್ನಿ, ಮೂರು ಜನ ಬನ್ನಿ ಸರ್, ನೀವು ಮೂರು ಜನ ಬನ್ನಿ ಸರ್, ಸಾಕು. ಅಣ್ಣ, ಏ ಸ್ವಲ್ಪ ಕೆಳಗೆ ಕೆಳಗೆ ಈ ಕಡೆ ಬನ್ನಿ, ಆ ಕಡೆ. ಬನ್ನಿ, ಬಣ್ಣ, ಆ ಕಡೆ ಸೈಡ್ ಕೊಡೋಣ, ಹೋಗ್ಲಿ ಆ ಕಡೆ ಅವರು. ಅಣ್ಣ, ಕೆಳಗೆ ಇಳಿ, ಇಳಿ, ಕೆಳಗೆ ಬಣ್ಣ, ಅಲ್ಲೇ
ಈ ಕಡೆ ಬಣ್ಣ, ಈ ಕಡೆ ಬಣ್ಣ,
ಗೌಡ್ರ ಗೌಡ್ರ, ಏ, ಹಿಂದೆ ಬಾಗ್ರು, ಹಿಂದೆ ಬಾಗ್ರು, ನಿಲ್ಲಿಸಿ, ಹಿಂದೆ ಬಾಗ್ರು, ಹಿಂದೆ ಬಾಗ್ರು ಅಣ್ಣ.
ಮಾತಾಡಿ ಮಾತಾಡಿ ಕುಮಾರಣ್ಣ, ಮಾತಾಡಿ ಹಂಗೆ ಒಂಚೂರು ಇಲ್ಲೇ.
ಬರ್ತಾರೆ ಬರ್ತಾರೆ ಅಣ್ಣ, ಸ್ವಲ್ಪ
ನೆರಳಿಗೆ ಬರ್ತೀವಪ್ಪ. ನಾವು ರೆಡಿ ಇದೀವಿ. ಜನ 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 ಬಿಡ್ತಾ ಇಲ್ಲ ನಮ್ಮನ್ನ, ಜನ ನಮ್ಮನ್ನ ತಳ್ತಾರೆ.
ಹಿಂದಕ್ಕೆ ನಡೆ, ನೆರಳು ಬರ್ಬೇಕು. ಲೋಗ ತಗೊಬನ್ನಿ, ಮಾತಾಡ್ತಾರೆ.
ಮೊಬೈಲು.
ಕಾಲ್ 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 ಚೊಪ್ಪನ, ಕಾಲ್ ಚೊಪ್ಪನ ಅಣ್ಣ.
ಏ ಜನ ಬಿಟ್ರೆ ಬರ್ಬೇಡ್ರಿ, ಅಲ್ಲ ಕಳ್ಸಿ ಅವ್ರನ್ನ ಬರ್ಬೇಡಿ ಅಂತ ಹೇಳ್ತಾರೆ. ಯಾವ ಬನ್ನಿ, ಏ ಕಳ್ಸಿ ಹಿಂದಕ್ಕೆ ಬಿಡ್ರಿ. ಮೀಡಿಯಾದವ್ರನ್ನೆಲ್ಲ ಅಲ್ಲಿಂದ ಒದ್ದಾಡ್ತಾವ್ರ ಅವ್ರು, ಬಿಡ್ಬೇಡಿ ಮೀಡಿಯಾದವ್ರನ್ನ. ಮಾದೇವಣ್ಣ ಹಿಂದಕ್ಕೆ ಪಾಸವ ನೀನು ಅದೇ ಹಿಂದಕ್ಕೆ.
ಚೂರು ಕ್ಯಾಮ್ರಾ ಇದೆಯಾ?
ಬ್ರದರ್ ಬನ್ನಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಎಲ್ಲಿ ಬರ್ತೀರ? ಏ ಮೀಡಿಯಾದ ಬಾಕಿ ಹಿಂದಕ್ಕೋರಿ, ತಳ್ಬೇಡಿ ಅವ್ರನ್ನ, ತಳ್ಬೇಡಿ, ಈ ಕಡೆ ಬರ್ರ ಹಿಂದಕ್ಕೆ, ಅವ್ರು ತಳ್ಬೇಡಿ ಬರ್ರ ಹಿಂದಕ್ಕೆ.
ಏಯ್ ಬಾ ಬಾ ಬಾ
ಆ ಥರ ಒಂದು
ಇಪ್ಪತ್ತು ಪರ್ಸೆಂಟ್ ಬಂದಿಲ್ಲ ಇವತ್ತು ಬರ ಪರಿಹಾರ.
ಇಲ್ಲಮ್ಮ ಇಲ್ಲಮ್ಮ ಸರಿ, thank you brother. ನಿಮಗೆಲ್ಲ
ಬರ್ರ ಹಿಂದಕ್ಕೆ, ಅವ್ರು ತಳ್ಬೇಡಿ ಬರ್ರ ಹಿಂದಕ್ಕೆ.
ಬಾ ಬಾ ಬಾ. ಹಾ, ಯಾರು ಬಂದಿಲ್ಲ ಇಲ್ಲಿ ಇಲ್ಲಿ. ಆ ಕಡೆಗೆಲ್ಲ ಆ ಕಡೆಗೆ ಹೋದ್ರಲ್ಲ, ಎಲ್ಲ ಆ ಕಡೆಗೆ ಹೋದ್ರು. ಓ ವಾಪಸ್ ಬರಕ್ಕೆ.
ಈ ರೋಡ್ ಮಾಡ್ಬೇಕಾದ್ರೆ ಕೇಳ್ದ ಸರ್, ಈ ಸಿಂಗಲ್ ಪೈಪ್ ಪೈಪ್ ಹಾಕ್ಬಿಡಿ, ಎಲ್ಲ ಹೊಡ್ಕೊಂಡೈತೆ, ನೀರು ಸಾಕಾಗಲ್ಲ ಹೋಗಕ್ಕೆ ಅಂತ ಕೇಳಿಲ್ಲ.
ಅಣ್ಣ
ಎಲ್ಲ ನಮ್ಮೆಲ್ಲ ಜಗಳಕ್ಕೆ ಬರ್ತಾರೆ. ಇಷ್ಟೇ ಎಸ್ಟಿಮೇಟ್ ಆಗಿರೋದು ನಮಗೆ, ನಾವು ಇಷ್ಟೇ ಮಾಡೋದು ಅಂತಾರೆ. ಎಲ್ಲರಿಗೂ ಜಗಳ ಮಾಡಿ ಕಂಟ್ರೋಲ್ ಮಾಡಿ ನಿಲ್ಸಿದೆ ಅಂತೂ ಎಲ್ಲ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ.
ಲವ್ ರಘು ಫೋನ್ ಮಾಡು. ಎಲ್ಲಿ ನಿಮಿಷ ನಿಮಿಷ
ಈಗ ನೋಡಿ ಏನಾಯ್ತು, ಇದೇ ಇದೇ ಕೊಡಿ.
ಈಗ ಇಲ್ಲಿ ಮಾತಾಡೋದು ಬೇಡವೇನು?
ಅಣ್ಣ? ಹ್ಞೂ ಮಾತಾಡ್ಬೇಕು.
ಇಲ್ಲ ಇಲ್ಲ, ಅವ್ರು ಇಲ್ಲ ಅವರು ಆ ಹೆಣ್ಮಗಳದ್ದು ಹೆಣ್ಮಗಳದ್ದು ತಗೊಳ್ಳಿ.
ಲವ್ ಬಿನು, ಇಲ್ಲಿ ಮಾತಾಡ್ಸಕ್ಕೆ ಅಂತ ನಿಲ್ಸವ್ರ, ಇದೆ ಲಾಸ್ಟ್ ಪಾಯಿಂಟ್ ಅಂತೆ.
ಎಲ್ಲವರಂತ ಅವರು ನಮ್ಗೆ ಬೇರೆ ಕಡೆ ಹೋದ್ರು ನಮ್ಮ ಜೊತೆಲೇ ಇದ್ರು.
ಅಲ್ಲ ಸರಿ, ನಾನ್ ನಿಂಗೆ ಹೇಳಿದ ಅಷ್ಟೇನೆ, ಅವ್ರು ರೆಡಿ ಇರೋ.
ಫಂಕ್ಷನ್ ಮಾಡ್ತಿದ್ರಿ ಒಂದ ಏನೋ ಒಂದ್ ಮಾಡ್ತೀರಿ ನೀವು, ಅದಕ್ಕೆ ಕೇಳ್ಕೊತಾ ಇರೋದು. ಅಲ್ಲ, ಅವ್ರಿಗೇನು ಮಾಡ್ತಾ ಇಲ್ಲ, ಒಳ್ಳೇದೇ ಮಾಡಿರ್ತೀರಿ ಅಂತ.
Silence please.
ಈ ವರ್ಷದ ಮಳೆಗಾಲ
ಏ ಯಾರು ಮಾತಾಡ್ಬೇಡ್ರಿ.
ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಗಿದೆ. ನಾನೀಗಾಗಲೇ ಒಂದು ವಾರದಿಂದ ಗಮನಿಸ್ತಾ ಇದ್ದೇನೆ. ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಕಳೆದ ವರ್ಷ ನಮ್ಮ ರೈತರು ಬೆಳೆ ಅವ್ರ ಕೈಗೆ ದೊರಕದೆ ಸಂಕಷ್ಟಕ್ಕೊಳಗಾದರು ಬರಗಾಲದ ಹಿನ್ನೆಲೆಯಲ್ಲಿ, ಸರಿಯಾದ ರೀತಿಯ ಮಳೆಯ ಒಂದು ಕೊರತೆಯಿಂದ. ಈ ಬಾರಿ ಮಳೆ ಒಂದು ಉತ್ತಮವಾದ ರೀತಿಯಲ್ಲಿ ಪ್ರಾರಂಭ ಆಗಿದೆ. ಕೆಲವು ಭಾಗದಲ್ಲಿ ಕೃಷಿ ಚಟುವಟಿಕೆಗಳು ಕಳೆದ ಬಾರಿ ಅತ್ಯಂತ ನೋವಿನಲ್ಲಿರ್ತಕ್ಕಂಥ ನಮ್ಮ ರೈತ ಬಂಧುಗಳು ಆ ನೋವನ್ನು ಮರೆತು ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಹಲವಾರು ಪ್ರದೇಶದಲ್ಲಿ ಇವತ್ತು ಮತ್ತೊಮ್ಮೆ ದೊಡ್ಡ ಮಟ್ಟದ ರೈತ ಕುಟುಂಬಗಳಿಗೆ ಆರ್ಥಿಕ ನಷ್ಟ ಉಂಟು ಮಾಡತಕ್ಕಂಥ ವಾತಾವರಣ ಪ್ರಾರಂಭ ಆಗಿದೆ. ಇಲ್ಲಿ ಪ್ರಶ್ನೆ ಬರೀ ಪಿರಿಯಾಪಟ್ಟಣ ಒಂದು ತಾಲೂಕಿನ ಸಮಸ್ಯೆ ಅಲ್ಲ, ಇದು ಹಲವಾರು ಪ್ರದೇಶದಲ್ಲಿ, ಹಲವಾರು ಜಿಲ್ಲೆಗಳಲ್ಲಿ ಈಗಾಗಲೇ ರೈತರು ಬೆಳೀತಕ್ಕಂಥ ಬೆಳೆಯ ಮೇಲೆ ಆಗಿರ್ತಕ್ಕಂಥ ಪರಿಮಾಣ ಪರಿಣಾಮ, ಬಾಳೆ ಬೆಳೆದಂಥವ್ರು ಇರ್ಬೋದು, ದಾಳಿಂಬೆ ಬೆಳೆದಂಥವರು, ಅಡಿಕೆ ಬೆಳೆ ಬೆಳೆದಿರ್ತಕ್ಕಂಥವ್ರು, ಮತ್ತು ಇಲ್ಲಿ ಶುಂಠಿ ಹಾಕಿರ್ತಕ್ಕಂಥದ್ದು ಇರ್ಬೋದು, ಅಲ್ಲಿಂದ ತಂಬಾಕು ಬೆಳೆ ಬೆಳೀತಕ್ಕಂಥವ್ರು ಇರ್ಬೋದು. ಈ ಹುಣಸೂರು ಭಾಗದಲ್ಲೂ ಸಹ ಈ ಒಂದು ಬೆಳೆ ಪ್ರಮುಖವಾಗಿ ಬೆಳೀತಕ್ಕಂಥದ್ದು. ಎಲ್ಲ ಭಾಗದಲ್ಲೂ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ನಾನು ಬೆಳಗ್ಗೆ ಕೆಲವು ನಮ್ಮ ನ್ಯೂಸ್ ಚಾನೆಲ್ಗಳಲ್ಲಿ ಪಾವಗಡದ ಒಂದು ವಿಷಯಗಳನ್ನು ಗಮನಿಸಿದೆ. ಅಡಿಕೆ ಹನ್ನೆರಡು ವರ್ಷದ ಬೆಳೆ ಬೆಳೆದಿರ್ತಕ್ಕಂಥ ಅಡಿಕೆ ಇವತ್ತು ಮರಗಳು ಬಿದ್ದೋಗಿರ್ತಕ್ಕಂಥ ಅಡಿಕೆ ಮರಗಳು. ಅಲ್ಲಿಯ ನಮ್ಮ ಪಕ್ಷದ ಮುಖಂಡರು ತಿಮ್ಮರಾಯಪ್ಪನವರು ನಾನು ಬೆಳಗ್ಗೆ ಫೋನ್ ಮಾಡಿ ಏನೇನು ಪರಿಸ್ಥಿತಿಗಳಿದೆ ಒಂದು ವರದಿ ಬೇಕು ಅಂತಕ್ಕಂಥ ಹೇಳಿದೆ. ಅವ್ರು ಈಗಾಗಲೇ ನಾನೀಗ ಬರಬೇಕಾದ್ರೆ ದೂರವಾಣಿ ಮುಖಾಂತರ ಚರ್ಚೆ ಮಾಡಿದೆ. ಸುಮಾರು ಎರಡು ಸಾವಿರ ಅಡಿಕೆ ಮರಗಳು ಒಂದು ಹೊಲದಲ್ಲಿ ಬಿದ್ದೋಗಿದೆ, ಒಬ್ಬ ರೈತರಿಗೆ ಸೇರಿರ್ತಕ್ಕಂಥದ್ದು. ಎರಡು ಸಾವಿರ ಅಂದರೆ ಅದು ದೊಡ್ಡ ಮಟ್ಟದ ಅನಾಹುತ. ಅದ್ರ ಜೊತೆಗೆ ದಾಳಿಂಬೆ ಬೆಳೆ, ಒಂದೊಂದು ದಾಳಿಂಬೆ ಐನೂರು ಗ್ರಾಮ್ ದಾಳಿಂಬೆ ಬಂದಿರತಕ್ಕಂಥ ಒಂದು ಗಿಡದಲ್ಲಿ ಆಲಿಕಲ್ ಮಳೆಯಿಂದ ಇವತ್ತಿನೊಂದು ವಾರದಲ್ಲಿ ಅವರಿಗೆ ಆ ಬೆಳೆ ಅವ್ರ ಕೈ ಸೇರಬೇಕಾಗಿತ್ತು. ಈ ದಾಳಿಂಬೆ ಬೆಳೆ ಇವತ್ತು ನಾಶ ಆಗಿದೆ. ಅದೆಲ್ಲವನ್ನು ನೋಡಿ ಬಂದಿದ್ದಾರೆ. ಬಹುಶಃ ನಾನು ನಾಳೆ ನಾಡಿದ್ದಲ್ಲಿ ಹೋಗ್ತಾ ಇದ್ದೇನೆ. ಚಿತ್ರದುರ್ಗ ಇರ್ಬೋದು, ಚಿತ್ರದುರ್ಗದಲ್ಲೂ ಈ ಬಾರಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮಳೆಯ ಅನಾಹುತದಿಂದ ಹಲವಾರು ಮನೆಗಳು ಕುಸಿತ ಆಗಿರ್ತಕ್ಕಂಥದ್ದು ನಾನು ವರದಿ ಕಂಡಿದ್ದೇನೆ ಮತ್ತು ಬೆಳೆ ನಾಶ ಆಗಿರ್ತಕ್ಕಂಥದ್ದು ನಾವೇನು ನೋಡ್ತಾ ಇದ್ದೇವೆ. ಈಗ ನಾನು ಸರ್ಕಾರಿ ಕೇಳ್ತಕ್ಕಂಥದ್ದು, ಕಳೆದ ಬಾರಿಯ ರೈತರು ಬೆಳೆದಂಥ, ಇಲ್ಲಿ ನಾನು ಈ ಪಿರಿಯಾಪಟ್ಟಣಕ್ಕೆ ಏನು ಬಂದೆ, ಏಕೆಂದರೆ ಇವರು ಸಾಧನೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ರೈತರು ಹೇಳ್ತಾರೆ, ಏನು ಎ ಪಿ ಎಮ್ ಸಿಗೆ ಬೆಂಬಲ ಬೆಲೆ ಏನು ನಿಗದಿ ಮಾಡಿ ಖರೀದಿ ಮಾಡಿದ್ದಾರೆ ರಾಗಿ ಬೆಳೆನ, ಇವತ್ತಿನವರೆಗೆ ಅವರಿಗೆ ದುಡ್ಡು ಬಂದಿಲ್ಲ. ರೈತರಿಗೆ ರಾಗಿಯನ್ನು ಕೊಟ್ಟಿರ್ತಕ್ಕಂಥ ರೈತರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದಕ್ಕೆ ಇವತ್ತು ಎಮ್ ಎಸ್ ಪಿ ದರದಲ್ಲಿ ಕೊಂಡ್ಕೊಂಡದ್ದಕ್ಕೆ ಇವತ್ತು ಇನ್ನೂ ದುಡ್ಡು ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ಈ ಹಿಂದಿನ ಊರಿನಲ್ಲಿ ನಮ್ಮ ರೈತರುಗಳು ಇದನ್ನು ಸರ್ಕಾರದ ಗಮನಕ್ಕೆ ತಂದು ಹಣ ಕೊಡಿಸಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ.
ಅದಷ್ಟೇ ಅಲ್ಲ, ಒಂದು ಕ್ವಿಂಟಾಲಿಗೆ ನಾಲ್ಕು ಕೆ ಜಿ ರಾಗಿಯನ್ನು ಇವತ್ತು ಕಟ್ ಮಾಡ್ತಕ್ಕಂಥದ್ದು. ಹೀಗೆ ರೈತನ ಮೇಲೆ ಪದೇ ಪದೇ ಯಾವ ರೀತಿಯ ಒಂದು ಅನ್ಯಾಯಗಳನ್ನು ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಸರ್ಕಾರದ ಗಮನಕ್ಕೆ ಇದು ಯಾವುದು ಬಂದಿಲ್ವೇ? ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಇಲ್ಲ ಕಾಂಗ್ರೆಸ್ನ ಶಾಸಕರುಗಳು ಅವರೇನಾದರೂ ಹಳ್ಳಿಗಳಿಗೆ ಹೋಗಿ ಈ ರೀತಿಯ ಸಮಸ್ಯೆಗಳಿರ್ತಕ್ಕಂಥದ್ದನ್ನು ಸರ್ಕಾರದ ಗಮನ ಸೆಳೆದಿದ್ದಾರಾ? ಕೇವಲ ನಾನು ರಾಜಕೀಯವಾಗಿ ವಿಷಯಗಳನ್ನು ಮಾತಾಡ್ತಾ ಇಲ್ಲ. ನಾನು ಕಣ್ಣಾರೆ ಇವತ್ತು ಬಂದಾಗ ಆ ರೈತರ ಒಂದು ಪರಿಸ್ಥಿತಿಗಳ ಬಗ್ಗೆ ಅವರೇನು ನನ್ನ ಗಮನ ಸೆಳೆದಿದ್ದಾರೆ, ಅದನ್ನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ರವಾನೆ ಮಾಡ್ತಾ ಇದ್ದೇನೆ. ಇವತ್ತು ಇಲ್ಲಿ ಪಿರಿಯಾಪಟ್ಟಣದಲ್ಲಿ ಒಂದು ಉದಾಹರಣೆಗೆ ಹೆಣ್ಮಗಳು, ಏನು ನಿನ್ನ ಹೆಸರೇನಮ್ಮ? ಶಿಲ್ಪ ಶಿಲ್ಪ ಅಂತಕ್ಕಂಥ ಈ ಹೆಣ್ಣುಮಗಳು, ಇಬ್ಬರು ಸಣ್ಣ ಮಕ್ಕಳಿದ್ದಾರೆ. ಬೇರೆಯವರ ಜಮೀನನ್ನು ಇವತ್ತು ಏನು ಲೀಸ್ಗೆ ತಗೊಂಡು ಆ ಒಂದು ಲೀಸಿಗೆ ತೆಗೆದುಕೊಳ್ತಕ್ಕಂಥ ಅಗ್ರಿಮೆಂಟ್ನಲ್ಲಿ ಐವತ್ತು ಸಾವಿರ ರೂಪಾಯಿಗಳನ್ನು ಅವ್ರಿಗೆ ಕೊಟ್ಟು ಆ ಒಂದು ಹೊಲದಲ್ಲಿ ಕೃಷಿಯ ಚಟುವಟಿಕೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಸುಮಾರು ಏಳು ಏಳುವರೆ ಲಕ್ಷ ಖರ್ಚಾಗಿದೆ. ಸಂಪೂರ್ಣವಾಗಿ ಮಳೆಯ ಕಳೆದ ಒಂದು ವಾರದ ಮಳೆಯ ಒಂದು ಅನಾಹುತದಲ್ಲಿ ಸಂಪೂರ್ಣವಾಗಿ ಬೆಳೆ ಇವತ್ತು ಕೈಗೆ ದೊರಕ್ತಕ್ಕ ದೊರಕ್ತಾ ಇರ್ತಕ್ಕಂಥ ಒಂದು ವಾತಾವರಣದಲ್ಲಿ ಫೋಟೋ ಇಲ್ಲವ? ಯಾರ ಕೈಲಿ ಕೊಟ್ಟೆ ತೋರಿಸೋದು? ಇವತ್ತು ಬೆಳೆ ಕೈಗೆ ಬ ಬರ್ತಕ್ಕಂಥ ಪ್ರಶ್ನೆ ಇಲ್ಲ. ಹೆಣ್ಣು ಮಗಳು ಏನಾಗಬೇಕು ಇವತ್ತು? ಏಳುವರೆ ಲಕ್ಷ ಸಾಲ ಎಲ್ಲಿಂದ ತೀರಿಸಬೇಕು? ನಾನು ಇವತ್ತು ಮೈಸೂರಿನಲ್ಲಿ ನಮ್ಮ ಸ್ನೇಹಿತರುಗಳು, ಪತ್ರಿಕಾ ಸ್ನೇಹಿತರ ಮುಂದೆ ಹೇಳಿದೆ, ಈಗಾಗಲೇ ಪ್ರತಿದಿನ ರೈತರ ಆತ್ಮಹತ್ಯೆ ಪ್ರಕರಣಗಳು ಪ್ರಾರಂಭ ಆಗಿದೆ. ಯಾವ ಮಂತ್ರಿಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ಹೋಗಲಿ, ಅವರ ಆತ್ಮಹತ್ಯೆ ಅಂತ ಕುಟುಂಬಗಳ ಮನೆಗೆ ಹೋಗೋದಿರಲಿ, ಒಂದು ಮಾಧ್ಯಮದ ಸ್ನೇಹಿತರ ಮುಖಾಂತರಾದರೂ ಮುಖ್ಯಮಂತ್ರಿಗಳು ಯಾರೂ ಇವತ್ತು ಆತಂಕಕ್ಕೊಳಗಾಗಬೇಡಿ, ಈ ಸರ್ಕಾರ ನಿಮ್ಮ ಪರವಾಗಿದ್ದೇವೆ ಅಂತಕ್ಕಂಥದ್ದನ್ನಾದರೂ ಹೇಳಬೇಕು ಬೇಡವೋ? ಇವತ್ತು
ಸರ್, ಈಗ ಮೈ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಅಂದಾಜು ನಷ್ಟದ ಪ್ರಮಾಣ ಏನು ನೀವು ಗಮನಿಸಿದಾಗ?
ಇಲ್ಲ, ಅಂದಾಜು ನಾನು ಅಂದಾಜು ಎಷ್ಟು ಅಂತಕ್ಕಂಥದ್ದನ್ನು ಯಾವ ರೀತಿ ನಾನೀಗ ತಕ್ಷಣ ಎರಡು ಗಂಟೆಯಲ್ಲಿ ಸರ್ವೆ ಮಾಡಲಿಕ್ಕಾಗುತ್ತೆ? ಸರ್ಕಾರದ ಜವಾಬ್ದಾರಿ. ಇಲ್ಲಿ ಏನಾಗಿದೆ, ವಿಪರೀತ ಮಳೆ ಏನಾಗಿದೆ, ಈಗಾಗಲೇ ಈ ಒಂದು ತಂಬಾಕಿನ ಸಸಿ ನಾಟಿ ಏನು ಮಾಡ್ಕೊಂಡಿದ್ದಾರೆ. ಇವತ್ತು ಈ ಮಳೆಯ ಅನಾಹುತದಿಂದ ಮತ್ತಿನ್ನೊಂದು ವಾರ ಮಳೆ ಇದೇ ಥರ ಆದರೆ, ಇಲ್ಲ ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಮಳೆ ಬಂದ್ರೂ ಕೈಗೆ ರೈತರಿಗೆ ಇವತ್ತು ಈ ತಂಬಾಕಿನ ಬೆಳೆ ಸಿಗಲ್ಲ. ಶುಂಠಿ ಬೆಳೆ ಬೆಳೆದಂಥವ್ರದ್ದು ಪರಿಸ್ಥಿತಿ ಇದೇ ರೀತಿ ಇದೆ. ಇವತ್ತು ಇದನ್ನು ಸರ್ಕಾರ ತಕ್ಷಣ ಈ ಒಂದು ನಷ್ಟದ ಪ್ರಮಾಣ ಏನಿದೆ ಅಂತಕ್ಕಂಥದ್ದನ್ನು ಇವತ್ತು ಅಧಿಕಾರಿಗಳನ್ನು ಬಿಟ್ಟು ಪ ಪ ಇದು ಒಂದು ವರದಿಯನ್ನು ಪಡೆಯತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಇದೆ.
ಸರ್, ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಏನು ಅಂದ್ರೆ
ಸರ್, ಈಗ ಸರ್
ಹ್ಞೂ
ತಂಬಾಕು ಮತ್ತೆ
ರಾಜ್ಯ ಸರ್ಕಾರ
ಎಮ್ ಎಸ್ ಪಿ ಬೆಳೆ ವಿಮೆ ಇಲ್ಲ.
ಬೆಳೆ ವಿಮೆ ಇಲ್ಲ ಅನ್ನೋ
ಸರ್ ಈಗ ರಾಜ್ಯ ಸರ್ಕಾರ
ಸರ್, ಕೆ ವೆಂಕಟೇಶ್ ಅವರು ಕೂಡ ಇವತ್ತು ಪ್ರವಾಸ
ಟೆಕ್ನಿಕಲ್ ರೀಸನ್ಸ್ ಏನ್ ಮಾಡೋದು?
ಸರ್ ಸರ್
ಹಮ್ಮಿಕೊಂಡಿದ್ದಾರೆ ಸರ್. ನೀವು ಬರೋ ಒನ್ ಅವರ್ ಮುಂಚೆ ಎಲ್ಲ ಕಡೆ ಅವರು ಕೂಡ ಎಲ್ಲ ಕಡೆ ಅವರು ಕೂಡ ಪ್ರವಾಸ ಹಮ್ಮಿಕೊಂಡಿದ್ದಾರೆ ಸರ್ ಸಚಿವರು ಇವತ್ತು.
ಸರ್ ಅದಕ್ಕೆ ಅದಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರ ಬರನ್ನು ಕೂಡ ಸರಿಯಾಗಿ ನಿರ್ವಹಣೆ ಮಾಡ್ಲಿಲ್ಲ. ಈಗ ನೆರೆ ಇದೆ, ಇದನ್ನು ಕೂಡ ನೀವು ಪ್ರೋಗ್ರಾಮ್ ಹಾಕೊಂಡ್ ನಂತರದಲ್ಲೇ ತರಾತುರಿಲಿ ಬರ್ತಾರೆ. ಇದು ಏನನ್ನ ಸೂಚಿಸುತ್ತೆ ಅಂತ?
ಸಚಿವರು.
ಇಲ್ಲ, ನಾನು ಬರ್ತಕ್ಕಂಥ ಒಂದು ವಿಷಯ ಗೊತ್ತಾದ ತಕ್ಷಣ ನನಗಿಂತ ಮುಂಚೆನೇ ಬಂದಿರತಕ್ಕಂಥದ್ದಕ್ಕೆ ಅಭಿನಂದಿಸ್ತೀನಿ ಅವರಿಗೆ. ಅಟ್ಲೀಸ್ಟ್ ಈಗಲಾದರೂ ಬಂದು ರೈತರ ಕಷ್ಟ ಕೇಳಿದ್ದಾರೆ. ಆದರೆ ನನಗೀಗ ಯಾರೋ ಇಲ್ಲಿ ಹೇಳ್ತಾ ಇದ್ರು ರೈತರು, ಅವರು ಬಂದು ರೈತರಿಗೆ ಸಾಂತ್ವನ ಹೇಳಬೇಕು, ನಿನ್ನ ಜಮೀನು ಖರಾಬ್ ಭೂಮಿಲಿ ನೀನು ಕೃಷಿ ಮಾಡಿದೀಯಾ, ಅದಕ್ಕೆ ನೀನು ದುಡ್ಡು ಕೊಡೋಕ್ಕಾಯ್ತದೆ ನಡಿ ಅಂತ ಕ ಹೇಳಿದ್ರೆ ಇವರು ಜನಪ್ರತಿನಿಧಿನ? ಪಾಪ ರೈತರು ನೊಂದು ಹೇಳ್ತಾರೆ, ನಿಂದು ಖರಾಬ್ ಲ್ಯಾಂಡು, ನಿಂದ ಇದರಲ್ಲಿ ಯಾರು ನೀನು ಬೆಳೆ ಬೆಳೆ ಕೇಳಿದವರು ಅಂತ ಹೇಳಿ ಹೇಳ್ತಾರೆ. ಅವ್ರು ಖರಾಬ್ ಲ್ಯಾಂಡು, ಅವ್ರ ಸ್ವಂತ ಲ್ಯಾಂಡು ಅಂತ ಇವ್ರಿಗೆ ಹೆಂಗೆ ಕನಸು ಬಿದ್ದಿದೆಯಾ?
ಅರೆ ತೋರ್ಕೆಗ್ ಮಾಡ್ತಿರೋದು ಇದೆಲ್ಲ ಅಂತ ಅವರು.
ಅವ್ರು ಬಂದಿರತಕ್ಕಂಥ ತೋರಿಕೆಗಷ್ಟೇ ಇವ್ರು ಮಾಡ್ತಾ ಇರತಕ್ಕಂಥದ್ದು. ಅದರಿಂದ ಇಲ್ಲಿ ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು, ನೀವು ಹೇಳಿದಂಥ ರೀತಿಯಲ್ಲಿ ಬರ ಪರಿಹಾರದ ಹಣವನ್ನೇ ಸರಿಯಾಗಿ ಕೊಡಲಿಲ್ಲ. ಈಗ ಈ ಪ್ರಾರಂಭಿಕ ಹಂತದಲ್ಲೇ ಇವತ್ತು ಹಲವಾರು ಭಾಗದಲ್ಲಿ ರೈತರು ಏನು ಬೆಳೆ ಪ್ರಾರಂಭ ಮಾಡಿದ್ದಾರೆ ಕೃಷಿ ಚಟುವಟಿಕೆಯನ್ನು. ಇವತ್ತು ಕೆಲವು ವಾರದ ಹಿಂದೆ ನಾನು ಗಮನಿಸಿದೆ, ಈ ಬಾರಿ ರೈತರು ಬ್ಯಾಂಕ್ಗಳಲ್ಲಿ ಸಾಲ ತಗೊಳಕ್ಕಾಗಿಲ್ಲ, ನಿಮ್ಮ ಡಿ ಸಿ ಸಿ ಬ್ಯಾಂಕ್ಗಳಲ್ಲೂ ಸಾಲ ಕೊಟ್ಟಿಲ್ಲ ಅಂತಕ್ಕಂಥ ಒಂದು ವರದಿ ನೋಡಿದೆ ಪತ್ರಿಕೆಗಳಲ್ಲಿ. ಇವತ್ತು ಹಣದ ಕೊರತೆ ಇದೆಯೋ ಏನಿದೆಯೋ ರೈತರಿಗೆ ಹೊಸದಾಗಿ ಹಾಂ
ಅದನ್ನು ಅವ್ರ ವಶಕ್ಕೆ ತಗೊಂಡವ್ರೆ, ಬ್ಯಾಂಕ್ ಅವ್ರ ವಶಕ್ಕೆ ತಗೊಂಡವ್ರೆ ಸರ್ಕಾರದ.
ಅದರಿಂದ ಹಣ ಇವತ್ತು ರೈತನ ಖಾಸಗಿನಲ್ಲಿ ಹೋಗಿ ಪಡಿಬೇಕಾದಂಥ ಪರಿಸ್ಥಿತಿ. ರೈತರು ಖಾಸಗಿಯವರಿಂದ ಸಾಲ ಪಡೆದ ರೈತರು ಕೃಷಿ ಚಟುವಟಿಕೆ ಮಾಡ್ತಕ್ಕಂಥದ್ರಲ್ಲಿ ಇಂಥ ನಷ್ಟ ಬಂದರೆ ರೈತರ ಪರಿಸ್ಥಿತಿ ಏನಾಗಬೇಕು? ಇದೆಲ್ಲ
ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ ಕಚೇರಿಲೇ ಇದ್ದಾರೆ ಸರ್. ಕೋಡ್ ಆಫ್ ಕಂಡಕ್ಟ್ ಮತ್ತೊಂದು ಅಂತ ಹೇಳ್ಕೊಂಡೆ ಆ ಕಾಲಹರಣ ಆಗ್ತಾ ಇರೋ ಪ್ರಯತ್ನ.
ಈಗ ಕೋಡ್ ಆಫ್ ಕಂಡಕ್ಟು ಇರತಕ್ಕಂಥದ್ದು ಬೇರೆ, ಅಧಿಕಾರಿಗಳಿಗೆ ಕೆಲಸ ಮಾಡಬೇಡಿ ಅಂತ ಹೇಳಿಲ್ಲ. ಇಲ್ಲಿ ಇವತ್ತು ಈ ರೀತಿಯ ಒಂದು ಅನಾಹುತಗಳೇನಾಗ್ತಿದೆ, ಅಧಿಕಾರಿಗಳು ಎ ಸಿ ರೂಮಲ್ಲಿ ಕೂರ್ಲಿಕ್ಕೆ ಕೋಡ್ ಆಫ್ ಕಂಡಕ್ಟ್ನ ಕಾರಣ ಹೇಳೋಕ್ಕಾಗತ್ತಾ? ಇವತ್ತು ಮುಖ್ಯಮಂತ್ರಿಗಳಿಗೆ ಜವಾಬ್ದಾರಿ ಇದ್ದರೆ, ಇವತ್ತು ಕಂದಾಯ ಸಚಿವರಿಗೆ ಜವಾಬ್ದಾರಿ ಇದ್ದರೆ, ತಕ್ಷಣ ಇವತ್ತು ಹಲವಾರು ಪ್ರದೇಶದಲ್ಲಿ ಯಾವ ಪ್ರಮಾಣದಲ್ಲಿ ನಷ್ಟ ಆಗಿದೆ ಅದೆಲ್ಲ ಒಂದು ಅಂದಾಜು ಮಾಡಬೇಕಲ್ಲ. ಅಂದಾಜು ಮಾಡೋ ಸರ್ಕಾರ
ಅಲ್ಲ ಸರ್, ಇದನ್ನ ಏನಾದ್ರು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರ್ಸ್ಬಿಡ್ತಾರ ರಾಜ್ಯ ಸರ್ಕಾರ ಅಂತ?
ಇಲ್ಲ. ಅದು ಈಗ ಈ ವರ್ಷವೂ ಅದನ್ನೇ ನಾವು ಬಹುಶಃ ಈ ವರ್ಷವೂ ಈ ವರ್ಷವೂ ಇದು ಈ ಸರದಿ ಪ್ರಾರಂಭ ಆಗುತ್ತೆ. ಕೇಂದ್ರ ಸರ್ಕಾರ ನಮಗೆ ದುಡ್ಡು ಕೊಡಬೇಕು, ದುಡ್ಡು ಕೊಟ್ಟಿಲ್ಲ, ಇವತ್ತು ಅದರ ವಿರುದ್ಧ ನಮ್ಮ ಹೋರಾಟ ಪ್ರಾರಂಭ ಮಾಡ್ತೀವಿ. ಇದನ್ನು ಹೇಳ್ಕೊಂಡು ನಮ್ಮ ರೈತರನ್ನ ಸಂಪೂರ್ಣವಾಗಿ ನೆಲ ಕಚ್ಚತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡೋದೇ ಇವರ ಸಾಧನೆಗಳು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸರ್ಕಾರದ ಗಮನಕ್ಕೆ ತರ್ತೀನಿ ಇದೆಲ್ಲವನ್ನು.
ಸರ್ ಇವತ್ತು ಸರ್ ಸರ್ ಇವತ್ತು ಪರಮೇಶ್ ಆದ್ರೆ ಅವರು ಸಹಾಯ ನಮಗೆ ಸಹಾಯ ಮಾಡ್ತಾ ಇಲ್ಲ ಅಂತ ಹೇಳಿದ್ದೀರಿ ಸರ್.
ಒಂದ್ ನಿಮಿಷ.
ನನಗೆ ಈ ಕಾನೂನುಗಳು ಗೊತ್ತಿಲ್ಲ ಬ್ರದರ್. ಈ ಈ ಇಂಥ ಒಂದು ಪ್ರಕರಣ ನಮಗೂ ಹೊಸದು. ಈ ರೀತಿ ಇವತ್ತು ರಾಜ್ಯದಲ್ಲಿ ನಡೀತಾ ಇರತಕ್ಕಂಥದ್ದು. ಡಿಪ್ಲೊಮ್ಯಾಟಿಕ್ ಪಾಸನ್ನು ವಜಾ ಮಾಡ್ತಕ್ಕಂಥದ್ದಕ್ಕೆ, ರದ್ದು ಮಾಡ್ತಕ್ಕಂಥದ್ದಕ್ಕೆ ಕಾನೂನು ವ್ಯಾಪ್ತಿಯೊಳಗೆ ಏನಿದೆ, ನಮ್ಮ ಅಧಿಕಾರಿಗಳು, ನಮ್ಮ ಕಾನೂನು ತಜ್ಞರೇನಿದ್ದಾರೆ ಅವ್ರನ್ನ ಕರೆಸಿ ಚರ್ಚೆ ಮಾಡಿ ಇರ್ತಕ್ಕಂಥ ಲೂಪ್ ಹೋಲ್ಸ್ ಏನಾದರೂ ಇದ್ದರೆ ಕೇಂದ್ರ ಸರ್ಕಾರದ ಮುಂದೆ ಯಾರಾದರೂ ನಮ್ಮ ಅಧಿಕಾರಿಗಳನ್ನೇ ಕಳಿಸಿ, ಮ್ಯಾನ್ಯುಯಲಿ ಕಳಿಸಿ, ಯಾವುದೋ ಲೆಟ್ರ್ ಬರೆದ್ರಾಗುತ್ತಾ?
ಲೆಟ್ರ್ ಬರೆದ್ರಾಗಲ್ಲ, ಹೋಗಿ ಅಲ್ಲಿ ಸಂಬಂಧಪಟ್ಟಂಥ ಇಲಾಖೆಯಲ್ಲಿ ಇವತ್ತು ಈ ಒಂದು ಪ್ರಮಾಣ ಏನಿದೆ, ಇಲ್ಲಾಗಿರ್ತಕ್ಕಂಥ ಇಂಥ ಒಂದು ಕೆಟ್ಟ ಒಂದು ಹೀನಾಯ ಘಟನೆ, ಇಂಥ ಒಂದು ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದಲೂ ಇದಕ್ಕೆ ಸಹಕಾರವನ್ನು ಪಡಿಬೇಕಾಗ್ತದೆ, ಪಡಿಬೇಕು ಅಂತಕ್ಕಂಥ ನಾನು ಅವರಿಗೆ ಸಲಹೆ ಕೊಡ್ತೀನಿ.
ಎಷ್ಟು ನಾಶ?
ನಾವು ಹತ್ತು ಎಕರೆಗೆ ಹೊಗೆ ಗಿಡ ಹಾಕಿದ್ದು, ಬೇರೆಯವ್ರ ಹೊಲ ಮಾಡ್ಕೊಂಡಿದ್ದೀವಿ. ಏಳು ಲಕ್ಷ ರೂಪಾಯಿ ಖರ್ಚಾಗೈತೆ. ಏಳು ಲಕ್ಷ ರೂಪಾಯಿ ಖರ್ಚಾಗೈತೆ. ನಮ್ಗೆ ಏನಾರ ಪರಿಹಾರ ಕೊಡ್ಬೇಕು ಇವರು. ಎಲ್ಲ ಮೂರು ಮಕ್ಕಳು ನಮಗೆ ಚಿಕ್ಕವು, ತುಂಬ ಬಡವರು. ಏನಾರ ಸಹಾಯ ಮಾಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಈಗ ಎಷ್ಟು ನಾಶ ಆಯ್ತು ಅಮ್ಮ ನಿಮ್ಗೆ?
ಒಂದು ಗುಣಿನೂ ಇಲ್ಲ ನಲ್ವತ್ತು ಸಾವಿರ ಗಿಡದಲ್ಲಿ ಎಲ್ಲ ಮುರಿಯಾಕೆ ಬಂದಿತ್ತು.
ಎಷ್ಟು ಖರ್ಚು ಮಾಡಿದ್ರಿ? ಎಷ್ಟು ಖರ್ಚು ಮಾಡಿದ್ರಿ ಅಮ್ಮ?
ಏಳು ಲಕ್ಷ ದುಡ್ಡು ಖರ್ಚಾಗೈತೆ. ಈಗ ಬೇಕಾದ್ರೆ ಊರಲ್ಲಿ ಯಾರು ಬೇಕಾದ್ರೂ ಕೇಳ್ಕೊಂಡು ಕೊಡಿ ನಮ್ಗೆ, ಹಂಗೆ ಕೊಡಬೇಡಿ.
ಅವರು ಅವರು ಬೇರೆಯವ್ರ ಭೂಮಿನ ಇರೋ ಇರೋ ಅವರು ಅವರು ಈ ಲೀಸಿಗೆ ತಗೊಂಡವ್ರೆ,
ಬೇರೆ ಭೂಮಿ ಮಾಡ್ಕೊಂಡು ಮಾಡಿರೋದು ನಾವು ಮಾಡ್ಕೊಂಡಿದ್ದು.
ಹಾಂ ಅಣ್ಣ,
ಹ್ಞೂ ಐವತ್ತು ಸಾವಿರದಂಗೆ
ಎಕರೆಗೆ ಐವತ್ತು ಐವತ್ತು.
ಅಲ್ಲೇ ಅಲ್ಲೇ ತಗ ಅಲ್ಲೇ ಹಿಡ್ಬಿಡಪ್ಪ.
ಮಾಡಿದ್ವಿ.
ಅದೇ ಸರ್, ಅದೇ ಮಳೆ ಮಳೆ ಬಂದು ಕೊಚ್ಕೊಂಡು ಹೋಗಿದೆ ಅಷ್ಟೇ, ಇನ್ನೇನು ಬೆಳೆ ನಷ್ಟ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಭೂಮಿ
ಈ ಸೇತುವೆದೇನು ಇದು ಕತೆ ಏನು ಅಂತ?
ನೀನು ಮೊದಲು ಹೇಳಿದ್ದೆ ಅಣ್ಣ, ನೀನು ನೀನು ಕಟ್ಟಬೇಕಾದ್ರೆ ಇಂಜಿನಿಯರ್ಗಳಿಗೆ ಏನು ಹೇಳಿದೆ ನೀನು?
ಇಂಜಿನಿಯರು ಗಲಾಟೆ ಮಾಡಿದ್ರು ನನ್ನ ಮೇಲೆ.
ಓಕೆ.
ಹಾಂ, ನಾವು ಈ ಥರ ಮಾಡಿ ಈ ಥರ ನಮ್ಮ ಜಮೀನು ನಷ್ಟ ಆಯ್ತದೆ, ಎರಡು ಕಡೆ ಸೈಡು ವಾಲ ಹಾಕ್ಕೊಡಿ ಅಂದು. ಇಲ್ಲ, ನಮ್ಗೆ ಎಸ್ಟಿಮೇಟ್ ಆಗಿರೋ ಅಷ್ಟೇ ನಾವು ಮಾಡೋದು, ಅದು ಮಾಡೋಕ್ಕಾಗಲ್ಲ ನಮಗೆ ಅಂತ ಅಂದರು. ಸರಿ, ಇನ್ನೇನು ಮಾಡೋಕತ್ತೆ, ಅವ್ರ ಜೊತೆ ನಾನು ಇದು ಮಾಡಿದೆ, ಹೊಡೆದಾಡ್ದೆ, ಎಲ್ಲ ಮಾಡಿದೆ, ಆಗ್ಲಿಲ್ಲ.
ಹ್ಮ್
ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಅದೇ ಇನ್ನೇನು ಮಾಡೋಕ್ಕಾಯ್ತದೆ.
ಹ್ಮ್ ಬಲವಂತವಾಗಿ ರೋಡ್ ಬಿಡ್ಸ್ಕೊಂಡ್ರು.
ಈಗ ಎಷ್ಟು
ಹಾಂ,
ಎಷ್ಟು ಎಷ್ಟು ಎಕರೆ
ಎಷ್ಟು ಎಕರೆ ಲಾಸ್ ಆಗಿದೆ ನಿಮ್ದು?
ಇಲ್ಲಿ ಅರ್ಧ ಎಕರೆ ಐತೆ ಸರ್ ಮ್ಯಾಗ.
ಏನ್ ಹಾಕಿದ್ರಿ ಜಮೀನ್?
ಅದ ಎಷ್ಟು ಖರ್ಚು ಮಾಡಿ
ಹೊಗೆ ಸೊಪ್ಪು ಹಾಕಿದ್ದು
ಹೊಗೆ ಸೊಪ್ಪು ಹಾಕಿದ್ರಿ.
ಎಷ್ಟು ಖರ್ಚಾಗಿತ್ತಣ್ಣ?
ಖರ್ಚು ಎಷ್ಟಾಗಿದೆ? ಈ ಗ್ಲಾಸ್ ಎಷ್ಟಾಗಿದೆ ನಿಮ್ಗೆ?
ಸರ್. ಇಲ್ಲಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡೀವಿ ಅಷ್ಟೆ.
ಹ್ಮ್ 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 ಒಂದ್ ಲಕ್ಷ ರೂಪಾಯಿ ಲಾಸ್ ಆಗಿದೆ.
ಹ್ಞೂ, ಹೊಗೆ ಸೊಪ್ಪು. ಹ್ಞೂ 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 ಅಷ್ಟು ನಷ್ಟ.
ಆಯ್ತು. ಇವರು ಬರ್ಲಿಲ್ವಲ್ಲ ಇವರು?
ಅಣ್ಣ ಹಾಕ್ಬಿಡೋಣ, ಇಲ್ಲಿರೋ ನಾಲ್ಕಳಿ ಅಲ್ಲಿರೋ ಅಲ್ಲಿ ಹೋಗಿ ತಗೊಂಡ.
ಗೊತ್ತಿಲ್ವಲ್ಲ ಅವರು ಪಾಪ.
ಕೋಡ್ ಆಫ್ ಕಂಡಕ್ಟ್ ಕೇಸ್ ಹಾಕಿದ್ರೆ ಹಾಕಿ, ತೊಂದರೆ ಇಲ್ಲ, ಹಾಕಿದ್ರೆ ಹಾಕಿ. ಈಗೇನು ಓಟ್ ಹಾಕೋದೇನಿಲ್ವಲ್ಲ? ಇಲ್ಲ ಇಲ್ಲ, ಬೇಡ ಬೇಡ, ಅವೆಲ್ಲ ಬೇಡ.
ಲೋಗ ತೆಗೀರಿ, ಲೋಗ ತೆಗೀರಲ್ಲ.
ಇದು ಎಲ್ಲ ಸ್ವಲ್ಪ ಒಂಚೂರು ಪಟ್ಟಿ ಮಾಡಿರೋಣ ಎಲ್ಲ ಒಂಚೂರು ಪಂಚಾಯತಿನಲ್ಲಿ ನಮ್ಮ ಲೀಡರ್ಗಳಿಗೆ ಡಿ ಎಮ್ ಆರ್ ಡಿ ಸಿ ಬಹುಶಃ ಕೊಟ್ಟರು ಎರಡು ಸಾವಿರ ಮೂರು ಸಾವಿರ ಎಷ್ಟು ಕೊಡ್ತಾರೆ?
ಅಷ್ಟೇ, ಐದು ಸಾವಿರದ ಒಳಗೆ ಕೊಡ್ತಾರೆ.
ಐದು ಸಾವಿರ ಆರು ಸಾವಿರದ ಒಳಗಡೆ ಪರಿಹಾರ
ಪರಿಹಾರ ಎರಡು ಸಾವಿರದಿಂದ ಮೂರು ಸಾವಿರ.
ಬಂದಿಲ್ಲ ಅಣ್ಣ. ಇವತ್ತು ಅಲ್ಲ, ಇವತ್ತು ಕರ್ನಾಟಕದಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾಡಿದ್ರೆ ಈ ಒಂದು ಯಾಕೆ ಪರಿಹಾರ ಬಂದಿಲ್ಲ ಅಂತ ರೈತರು ಕೇಳಿದ್ರೆ ಆರ್ ಟಿ ಸಿಗೆ ಮೊಬೈಲ್ ನಂಬರ್ ಕೂರಿಸಿ ಮತ್ತೆ I F S C ಕೋಡನ್ನು ಕರೆಕ್ಟಾಗಿ ಕೂರಿಸಿ, ಇದನ್ನ ಆ, ಸರ್ಕಾರದವರು ಆ, ಒತ್ತಾಗ್ತಾ ಇದ್ದಾರೆ, ಅಧಿಕಾರಿಗಳು ಒತ್ತಾಗ್ತಾ ಇದ್ದಾರೆ.
ಪರಿಹಾರ
ಆ ಥರ ಒಂದು
ಹಾ, ಹೌದೌದು ಹೌದು, ಇಪ್ಪತ್ತು ಪರ್ಸೆಂಟ್ ಬಂದಿಲ್ಲ ಇವತ್ತು ಬರ
ಎಲ್ಲರೂ ಊಟ ಮಾಡಿ.
ಕುಮಾರಸ್ವಾಮಿ ಅವ್ರಿಗೆ ನಮ್ಮ ಧನ್ಯವಾದಗಳು.
ಪರಿಹಾರ.
ಇಲ್ಲಮ್ಮ ಇರ್ಲಮ್ಮ. ಸರಿ, thank you brother.
ಏ ಕೈ ತೆಗೀರು. ಬರ್ತಾರೆ ಬಾ brother.
Nandini, Bharat news T V, Mysore.